ಮತ್ತೊಂದು ಸಾರ್ವತ್ರಿಕ ಚುನಾವಣೆಗೆ ದೇಶ ಸಿದ್ಧವಾಗ್ತಾ ಇದೆ. 18ನೇ loksabha ಗೆ ನಡೆಯಲಿರುವ 2024ರ ಚುನಾವಣೆ ಬೇರೆ ಬೇರೆ ಕಾರಣಗಳಿಗಾಗಿ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಸತತ 10 ವರ್ಷ ಆಳ್ವಿಕೆ ನಡೆಸಿರುವ NDA ಎದುರು ಪ್ರತಿಪಕ್ಷಗಳ ಒಕ್ಕೂಟ ಇಂಡಿಯಾ ಸಜ್ಜಾಗಿದೆ. ಈ ಹೊತ್ತಿನಲ್ಲಿ ದೇಶದ ಚುನಾವಣಾ ವ್ಯವಸ್ಥೆ ರೂಪುಗೊಂಡ ಕಥೆನೇ ಅತ್ಯಂತ ಕುತೂಹಲಕಾರಿ. ಅಂದಹಾಗೆ ನಾವೀಗ ಹೇಳ್ತಾ ಇರೋದು ದೇಶದಲ್ಲಿನ ಮೊದಲ ಚುನಾವಣೆಯ ಕಥೆ. ನಮಸ್ಕಾರ, ಇದು ಲೋಕಸಮರಕ್ಕೆ ಮುನ್ನುಡಿ ವಿಶೇಷ ಸರಣಿ ಕಾರ್ಯಕ್ರಮ. 1951ರಲ್ಲಿ loksabha ಗೆ ಮೊದಲ ಚುನಾವಣೆಯನ್ನ ಪ್ರಾರಂಭ ಮಾಡಿದಾಗ ತಮ್ಮ ಸರ್ಕಾರವನ್ನ ತಾವೇ ಆಯ್ಕೆ ಮಾಡಬಹುದಾದ ಸಾಧ್ಯತೆಗೆ ದೇಶದ ಜನ ಅಚ್ಚರಿಪಟ್ಟಿದ್ರು. ತಮ್ಮನ್ನ ಆಳುವರನ್ನ ಆರಿಸೋಕೆ ತಾವು ಮತ ಚಲಾಯಿಸಬಹುದು ಅನ್ನೋ ಕಲ್ಪನೆಯೇ ಬಹುಪಾಲು ಜನರಿಗೆ ಹೊಸದಾಗಿತ್ತು. ಚುನಾವಣಾ ಆಯೋಗ ಹೊಸದಾಗಿ ರಚನೆ ಆಗಿತ್ತು. ಜನರನ್ನ ಮತ ಚಲಾಯಿಸುವಂತೆ ಮನವೊಲಿಸೋಕೆ ಪ್ರತಿನಿಧಿಗಳನ್ನ ಮನೆ ಮನೆಗೆ ಕಳಿಸಬೇಕಾಗಿತ್ತು. 3000ಕ್ಕೂ ಹೆಚ್ಚು ಚಲನಚಿತ್ರ ಮಂದಿರಗಳಲ್ಲಿ ಈ ಬಗ್ಗೆ ಜಾಗೃತಿಯನ್ನ ಮೂಡಿಸೋಕೆ ಸಂದೇಶಗಳೊಂದಿಗೆ ಸಾಕ್ಷ್ಯಚಿತ್ರಗಳನ್ನ ಪ್ರದರ್ಶನ ಮಾಡಲಾಗಿತ್ತು. 1951-52ರ ಮೊದಲ loksabha ಚುನಾವಣೆ ವೇಳೆ 85% ಮಂದಿ ಅನಕ್ಷರಸ್ಥರಾಗಿದ್ರು. ಸುಮಾರು 40 ಕೋಟಿ ಜನಸಂಖ್ಯೆಯಲ್ಲಿ ಕೇವಲ 15% ಜನರಿಗೆ ಒಂದೇ ಒಂದು ಭಾಷೆಯಲ್ಲಿ ಓದೋಕೆ ಮತ್ತು ಬರೆಯೋಕೆ ತಿಳಿದಿತ್ತು. ಅಭ್ಯರ್ಥಿಗಳು ಮತ್ತು ಚುನಾವಣೆಯಲ್ಲಿ ಸ್ಪರ್ಧಿಸುವ ಪಕ್ಷಗಳ ಹೆಸರನ್ನ ಮುದ್ರಣ ಮಾಡೋದ್ರಿಂದ ಮತದಾರರಿಗೆ ಏನೂ ತಿಳಿಯೋ ಹಾಗಿರ್ಲಿಲ್ಲ. ತಮ್ಮ ಆದ್ಯತೆಯ ಅಭ್ಯರ್ಥಿ ಅಥವಾ ಪಕ್ಷವನ್ನ ಅವರು ನಿರ್ಧಾರ ಮಾಡೋದಕ್ಕೆ ಅನಕ್ಷರಸ್ಥ ಬಹುಪಾಲು ಜನರಿಗೆ ಅನುಕೂಲವಾಗುವಂತೆ ಏನು ಮಾಡೋದು ಅನ್ನೋ ಪ್ರಶ್ನೆ ಆ ಸಂದರ್ಭಕ್ಕೆ ಬಂದಿತ್ತು. ಆಗ್ಲೇ ಸುಕುಮಾರ್ ಸೇನ್ ನೇತೃತ್ವದ ಚುನಾವಣಾ ಆಯೋಗ ರಾಜಕೀಯ ಪಕ್ಷಗಳನ್ನ ಪ್ರತಿನಿಧಿಸೋಕೆ ಚಿಹ್ನೆಗಳನ್ನ ಮುದ್ರಿಸುವ ನಿರ್ಧಾರಕ್ಕೆ ಬಂದಿತ್ತು ಪರಿಹಾರದ ರೂಪವಾಗಿ. ಆಗ ಜವಾಹರ್ಲಾಲ್ ನೆಹರು ನಾಯಕತ್ವದ congress ನೊಗ ಹೊತ್ತ ಎತ್ತುಗಳ ಜೋಡಿಯನ್ನ ಚುನಾವಣಾ ಚಿಹ್ನೆಯಾಗಿ ಪಡೆಯಿತು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ನೇತೃತ್ವ ವಹಿಸಿದ್ದ ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಕೈ ಚಿಹ್ನೆಯ ಮೇಲೆ ಮೊದಲ ಸಂಸತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿತು. ಈಗ ಆ ಚಿಹ್ನೆ congress ನೊಂದಿಗೆ ಗುರುತಿಸಿಕೊಂಡಿದೆ. ಮತದಾರರ ಪಟ್ಟಿಯನ್ನ ಸಿದ್ಧಪಡಿಸೋದು ಇನ್ನೂ ಪ್ರಯಾಸದ ಕೆಲಸ ಆಗಿತ್ತು. ಅದಕ್ಕಾಗಿ ಆಯೋಗ 6 ತಿಂಗಳ ಕಾಲ 16,500 ಗುಮಾಸ್ತರನ್ನ ನೇಮಕ ಮಾಡಿತ್ತು. ಚುನಾವಣಾ ಆಯೋಗದ ಪ್ರತಿನಿಧಿಗಳು ಹೆಸರು, ವಯಸ್ಸು, ಲಿಂಗ ಇತ್ಯಾದಿ ಚುನಾವಣಾ ಮಾಹಿತಿಗಳನ್ನು ಸಂಗ್ರಹಿಸೋಕೆ ಗ್ರಾಮಗಳಿಗೆ ಭೇಟಿ ಕೊಟ್ಟಾಗ ಹೆಚ್ಚಿನ ಸಂಖ್ಯೆಯ ಮಹಿಳೆಯರು ತಮ್ಮ ಹೆಸರನ್ನ ಅಪರಿಚಿತರೊಂದಿಗೆ ಹಂಚಿಕೊಳ್ಳೋಕೆ ನಿರಾಕರಿಸಿದ್ರು. ಅವರು ತಮ್ಮನ್ನ ಯಾರೊಬ್ಬರ ಹೆಂಡತಿ, ತಾಯಿ, ಮಗಳು, ಸಹೋದರಿ ಅಥವಾ ವಿಧವೆ ಅಂತ ಹೇಳ್ಕೊಂಡ್ರು ತಮ್ಮ ಹೆಸರನ್ನ ಹೇಳ್ಕೋಕೆ ಒಪ್ತಾ ಇರ್ಲಿಲ್ಲ. ಹೀಗೆ ತಮ್ಮ ಹೆಸರನ್ನ ಹೇಳಿಕೊಂಡಿರದ ಕಾರಣದಿಂದ ಮೊದಲ ಚುನಾವಣೆಯಲ್ಲಿ 28 ಲಕ್ಷ ಹೆಸರುಗಳನ್ನ ಚುನಾವಣಾ ಆಯೋಗ ಮತದಾರರ ಪಟ್ಟಿಯಿಂದ ತೆಗೆದುಹಾಕಬೇಕಾಯಿತು.
ಬ್ರಿಟಿಷರ ಆಳ್ವಿಕೆಯಲ್ಲೇ ಭಾರತದಲ್ಲಿ ಚುನಾವಣೆ ನಡೆದಿತ್ತಾದ್ರೂ ಅದು ಆಯ್ದ ಕೆಲವರಿಗೆ ಮಾತ್ರ ಸೀಮಿತ ಆಗಿತ್ತು. 1951-52ರಲ್ಲಿ ಮತದಾನ ಸಾರ್ವತ್ರಿಕವಾಗಿತ್ತು. ಹೀಗಾಗಿ ರಾಜಕೀಯ ಪಕ್ಷಗಳಿಗೂ ಚುನಾವಣಾ ಪ್ರಚಾರವನ್ನ ಹೇಗೆ ಮಾಡಬೇಕು ಅನ್ನೋ ಸವಾಲು ಎದುರಾಗಿತ್ತು. ಕೆಲವು ನಾಯಕರು, ವಿಶೇಷವಾಗಿ ನೆಹರು ಅಂತವರು, ಸಾರ್ವಜನಿಕ ರ್ಯಾಲಿಗಳನ್ನ ನಡೆಸಿದ್ರು. ಇತರರು ಮತ ಕೇಳೋಕೆ ಮನೆ ಮನೆಗೆ ತೆರಳಿ ಚುನಾವಣಾ ಪ್ರಚಾರ ನಡೆಸಿದ್ರು. ಕೋಲ್ಕತ್ತಾದ ರಸ್ತೆಗಳಲ್ಲಿ ಬೆನ್ನಿನ ಮೇಲೆ ತಮಗೆ ಮತ ಕೊಡಿ ಅಂತ ಬರೆಯಲಾಗಿದ್ದ ಹಸುಗಳು ಓಡಾಡ್ತಾ ಇದ್ದ ದೃಶ್ಯಗಳು ಕಾಣಿಸಿದ್ದ ತಮಾಷೆಯ ಸನ್ನಿವೇಶಗಳು ನಡೆದಿದ್ವು. ಮೊದಲ ಲೋಕಸಭೆಗೆ 4 ತಿಂಗಳ ಅವಧಿಯಲ್ಲಿ 68 ಹಂತಗಳಲ್ಲಿ ಚುನಾವಣೆ ನಡೆಯಿತು. ಲೋಕಸಭೆ ಚುನಾವಣೆಯಲ್ಲಿ ಮತ ಚಲಾಯಿಸಿದ ಮೊದಲ ಭಾರತೀಯರು ಹಿಮಾಚಲ ಪ್ರದೇಶದ ಚಿನಿ ತೆಹಸಿಲ್, ಈಗಿನ ಕಿನ್ನೌರ್ ಜಿಲ್ಲೆಯಲ್ಲಿ ವಾಸ ಮಾಡುವ ಬೌದ್ಧರು. ಚಳಿಗಾಲದ ಹಿಮಪಾತವನ್ನ ತಪ್ಪಿಸೋಕೆ ಅಕ್ಟೋಬರ್ 25, 1951ರಂದು ಇಲ್ಲಿ ಚುನಾವಣೆಯನ್ನ ನಡೆಸಲಾಯಿತು. ಮಾರನೇ ವರ್ಷ ಜನವರಿ ಮತ್ತು ಫೆಬ್ರವರಿಯಲ್ಲಿ 3,80,000 ರೀಮ್ ಪೇಪರ್ಗಳಲ್ಲಿ ಮುದ್ರಣ ಮಾಡಲಾದ ಮತದಾರರ ಪಟ್ಟಿಯನ್ನು ಆಧರಿಸಿ ಭಾರತದ ಉಳಿದ ಭಾಗಗಳಲ್ಲಿ ಮತ ಚಲಾವಣೆ ನಡೆಸಲಾಯಿತು. ಮೊದಲ ಲೋಕಸಭೆ ಚುನಾವಣೆಯ ವೆಚ್ಚ ಪ್ರತಿ ಮತದಾರರಿಗೆ 60 ಪೈಸೆ. 2019ರ ಲೋಕಸಭೆ ಚುನಾವಣೆಯಲ್ಲಿ ಇದು 72 ರೂಪಾಯಿಗೆ ಏರಿತ್ತು. ಮತಪತ್ರಗಳಲ್ಲಿ ಚಲಾವಣೆಯಾದ ಮತಗಳನ್ನು ಸಂಗ್ರಹಿಸೋಕೆ ಸುಮಾರು 20 ಲಕ್ಷ ಮತಪಟ್ಟಿಗೆಗಳನ್ನು ಬಳಸಲಾಗಿತ್ತು. ಆಗ್ಲೂ ಕೂಡ ಭದ್ರತೆ ಮತ್ತು ಸುರಕ್ಷತೆಯನ್ನ ಖಾತ್ರಿಪಡಿಸಿಕೊಳ್ಳೋಕೆ ಮತಪೆಟ್ಟಿಗೆಗಳನ್ನ ಬುಲೆಟ್ ಪ್ರೂಫ್ ಮಾಡಲಾಗಿತ್ತು. ಆ ಪೆಟ್ಟಿಗೆಗಳನ್ನ ತಯಾರಿಸೋಕೆ ಅಂದಾಜು 8,200 ಟನ್ ಉಕ್ಕನ್ನ ಬಳಸಲಾಗಿತ್ತು. ಪುನರಾವರ್ತಿತ ಮತದಾರರನ್ನ ಗುರುತಿಸೋಕೆ ಮತ್ತು ಮತ್ತೆ ಮತದಾನ ಮಾಡದಂತೆ ತಡೆಯೋಕೆ ಬೆರಳಿಗೆ ಶಾಹಿ ಹಾಕುವ ಕ್ರಮ ಮೊದಲ ಚುನಾವಣೆಯಿಂದಲೇ ಶುರುವಾಯಿತು ಅನ್ನೋದು ಕೂಡ ಇಲ್ಲಿ ಗಮನಾರ್ಹ. ಭಾರತೀಯ ವಿಜ್ಞಾನಿಗಳೇ ವಿಶೇಷವಾಗಿ ಅಭಿವೃದ್ಧಿಪಡಿಸಿದ ಅಳಿಸಲಾಗದ ಶಾಹಿಯನ್ನ ಬಳಸಲಾಯಿತು. ಗುರುತನ್ನ ಹಾಕಿದ ಬೆರಳಿನ ಮೇಲೆ ಶಾಹಿ ಒಂದು ವಾರ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಉಳಿಯುವಂತೆ ಮಾಡಲಾಯಿತು. ಹೀಗೆ ನಡೆದ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಒಟ್ಟು 489 loksabha ಸ್ಥಾನಗಳಲ್ಲಿ congress 364 ಸ್ಥಾನಗಳನ್ನು ಗೆದ್ಕೊಳ್ತು ಮತ್ತು ನೆಹರೂರವರು ಭಾರತದ ಮೊದಲ ಪ್ರಧಾನಮಂತ್ರಿ ಆದರು. ಮೊದಲ ಲೋಕಸಭೆ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ ಪ್ರಮುಖರು ಅಂತಂದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಉತ್ತರ ಮಧ್ಯ ಬಾಂಬೆಯ SC ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. 1954ರಲ್ಲಿ ಭಂಡಾರ ಕ್ಷೇತ್ರದಿಂದ ಲೋಕಸಭೆಯ ಉಪಚುನಾವಣೆಯಲ್ಲಿಯೂ ಅಂಬೇಡ್ಕರ್ ಸೋತ್ರು. ಆದರೆ ಆ ಹೊತ್ತಿಗೆ ಅವರು ರಾಜ್ಯಸಭೆ ಸದಸ್ಯರಾಗಿದ್ರು. ಸಂಸತ್ತಿನ ದಾಖಲೆಗಳ ಪ್ರಕಾರ ಮೊದಲ ನೇರ ಚುನಾಯಿತ ಲೋಕಸಭೆ ಅನುಭವಿಗಳ ಜೊತೆ ಹೊಸಬರನ್ನೂ ಹೊಂದಿತ್ತು. 45% ಸಂಸದರು 45 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ರು. 35% ಸಂಸದರು ವಕೀಲರು ಮತ್ತು 22% ಸಂಸದರು ತಮ್ಮನ್ನ ಕೃಷಿಕರು ಅಂತ ಗುರುತಿಸಿಕೊಂಡಿದ್ರು. ಹೊಸದಾಗಿ ಚುನಾಯಿತವಾದ ಸದನ ತನ್ನದೇ ಆದ ನಿಯಮಗಳನ್ನ ಹೊಂದಿರಲಿಲ್ಲ. ಆದ್ರಿಂದ ಸ್ಪೀಕರ್ ಮಾವಲಂಕರ್ ಅವರು ಶಾಸಕಾಂಗದ ಕಾರ್ಯವಿಧಾನಗಳನ್ನ ಮಾರ್ಪಡಿಸಿ ಅಳವಡಿಸಿದ್ರು. ಸದನಗಳನ್ನ ಹೌಸ್ ಆಫ್ the people ಮತ್ತು ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಇಂಗ್ಲಿಷ್ ಹೆಸರುಗಳಿಂದ ಉಲ್ಲೇಖ ಮಾಡುವುದನ್ನ ನಿಲ್ಲಿಸಲಾಯಿತು. 1954ರಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಪದಗಳು ಬಳಕೆಗೆ ಬಂದವು.
ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷ ಡಾಕ್ಟರ್ BR Ambedkar, ಮಾಜಿ ಕಾನೂನು ಸಚಿವ ಶರತ್ ಚಂದ್ರ ಬೋಸ್, ಕರಡು ಸಮಿತಿಯ ಸದಸ್ಯ ಕನ್ನಯ್ಯಲಾಲ್ ಮಾಣೆಕ್ಲಾಲ್ ಮುನ್ಷಿ ಮತ್ತು ಮಾಜಿ ಉಪಪ್ರಧಾನಿ ವಲ್ಲಭಭಾಯ್ ಪಟೇಲ್ ಅವರು ಸೆಂಟ್ರಲ್ ಹಾಲ್ನಲ್ಲಿ ದಾಖಲೆಗೆ ಸಹಿ ಹಾಕಿದ್ರು. ಹೊಸ ಗಣರಾಜ್ಯಕ್ಕೆ ಅದು ಎದುರಿಸುವ ವಿಭಿನ್ನ ಸವಾಲುಗಳಿಗೆ ಕಾನೂನುಗಳು ಬೇಕಿದ್ವು. ಮೊದಲ ಎರಡೂ ಲೋಕಸಭೆಗಳು 10 ವರ್ಷಗಳಲ್ಲಿ ಸುಮಾರು 700 ಕಾನೂನುಗಳನ್ನು ಅಂಗೀಕರಿಸಿದ್ವು. ಎರಡನೇ ಲೋಕಸಭೆಯ ಅವಧಿಯಲ್ಲಿ ವರದಕ್ಷಿಣೆ ನಿಷೇಧ ಮಸೂದೆಯ ನಿಬಂಧನೆಗಳ ಬಗ್ಗೆ ಉಭಯ ಸದನಗಳು ಭಿನ್ನಾಭಿಪ್ರಾಯ ಹೊಂದಿದ್ವು. ಈ ಬಿಕ್ಕಟ್ಟು ಉಭಯ ಸದನಗಳ ಮೊದಲ ಜಂಟಿ ಅಧಿವೇಶನಕ್ಕೆ ಕಾರಣ ಆಯಿತು. ಸಂಸತ್ತಿನ ಮೊದಲ 10 ವರ್ಷಗಳಲ್ಲಿ ಉಭಯ ಸದನಗಳಲ್ಲಿ ಚರ್ಚೆ ಹೆಚ್ಚು ವಿಶಿಷ್ಟವಾಗಿತ್ತು. ಲೋಕಸಭೆಯ ಮೊದಲ 2 ಅವಧಿಗಳಲ್ಲಿ ಹಲವಾರು ಅಂತಾರಾಷ್ಟ್ರೀಯ ಗಣ್ಯರು ಸೆಂಟ್ರಲ್ ಹಾಲ್ನಲ್ಲಿ ಸಂಸದರನ್ನ ಉದ್ದೇಶಿಸಿ ಮಾತನಾಡಿದ್ರು. ಅಂಥವರಲ್ಲಿ ಮೊದಲಿಗರಾಗಿದ್ದವರು 1953ರಲ್ಲಿ ಸಂಸತ್ತನ್ನ ಉದ್ದೇಶಿಸಿ ಮಾತನಾಡಿದ್ದ ಅಂದಿನ ಅಮೆರಿಕ ಉಪಾಧ್ಯಕ್ಷ ರಿಚರ್ಡ್ ನಿಕ್ಸನ್. ಸಂಸತ್ತಿನ ಮೊದಲ ದಶಕ ಭವಿಷ್ಯದ ಲೋಕಸಭೆಗಳಿಗೆ ದೊಡ್ಡ ಮಾದರಿಯನ್ನ ನಿರ್ಮಿಸಿತ್ತು. ಅಂದು ಪ್ರಸ್ತಾಪಿಸಲಾಗಿದ್ದ ಕೆಲವು ವಿಚಾರಗಳು 70 ವರ್ಷಗಳ ನಂತರವೂ ಮುಖ್ಯವಾಗಿಯೇ ಉಳಿದಿವೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.